ಸಮಸ್ತ ಪ್ರೀತಿಯ ಕನ್ನಡ ಜನತೆಗೆ ಬ್ಯಾಚುಲರ್ ರೆಸಿಪಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಅದ್ಭುತವಾದ ರೆಸಿಪಿ ಯಾವುದಪ್ಪ ಅನ್ನೋದಾದರೆ ಪೈನಾಪಲ್ ಗ್ರಿಲ್. ಅಂದರೆ ಪೈನಾಪಲಿಂದ ಗ್ರಿಲ್ ಯಾವ ಥರ ಮಾಡೋದು ಅನ್ನೋದನ್ನ ನೋಡುವ. ಇದೊಂದು ಅದ್ಭುತವಾದಂಥ ರೆಸಿಪಿ ಆಗಿರುತ್ತೆ ಸ್ನೇಹಿತರೆ. ನಿಮಗೆ ಈವ್ನಿಂಗ್ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಸಕ್ಕತ್ತಾಗಿರುತ್ತೆ. ಅದಲ್ಲದೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ತುಂಬಾ ಇಷ್ಟಪಡ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ರೆಸಿಪಿ ಇದಾಗಿದೆ. ಸೊ ಇನ್ನೇಕೆ ತಡ, ಈ ಒಂದು ಪೈನಾಪಲ್ ಗ್ರಿಲ್ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರುವ ಒಂದು ಸರ್ತಿ ಬನ್ನಿ. ಈ ಒಂದು ಪೈನಾಪಲ್ ಗ್ರಿಲ್ ಮಾಡೋದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಪೈನಾಪಲ್ನ ತೊಗೊಂಡಿದ್ದೀನಿ. ಅದನ್ನು ಈ ಥರ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಫಸ್ಟು ರೌಂಡ್ ಸ್ಲೈಸ್ನ ಮಾಡಿಕೊಂಡು ಅದರಲ್ಲಿ ಎರಡು ಭಾಗನ ಮಾಡಿಟ್ಕೊಂಡಿದ್ದೀನಿ ಅಂದ್ಕೊಳ್ಳಿ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಚಾಟ್ ಮಸಾಲಾನ ತೊಗೊಂಡಿದ್ದೀನಿ. ಅದಾದ ಮೇಲೆ ಸ್ವಲ್ಪ ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ಎಲ್ಲ ಮಸಾಲೆಗಳನ್ನು ಸೇರಿಸ್ಬಿಟ್ಟು ಮ್ಯಾರಿನೇಷನ್ ಮಾಡ್ಕೋಬೇಕಾಗಿರುತ್ತೆ. ಅಂದರೆ ಪೈನಾಪಲ್ಗೆ ನೀಟಾಗಿ ಮ್ಯಾರಿನೇಷನ್ ಮಾಡ್ಕೋಬೇಕಾಗಿರುತ್ತೆ. ಮ್ಯಾರಿನೇಷನ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಗಳ ಕಾಲ ಇಟ್ಟರೆ ಪೈನಾಪಲ್ಗೆ ಎಲ್ಲ ಮಸಾಲ ನೀಟಾಗಿ ಹೀರ್ಕೊಳ್ಳುತ್ತೆ. ಅದಾದ ನಂತರ ಗ್ರಿಲ್ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಸೊ ಬನ್ನಿ ಮ್ಯಾರಿನೇಷನ್ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರುವ. ನಾನು ಮ್ಯಾರಿನೇಷನ್ ಮಾಡೋದಕ್ಕಂತ ಈ ಥರ ಒಂದು ಡಬ್ಬನ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ತೊಗೊಂಡಿರ್ತಕ್ಕಂಥ ಎಲ್ಲ ಮಸಾಲೆಗಳನ್ನು ಆ್ಯಡ್ ಮಾಡುವ. ಈ ಥರ ಎಲ್ಲ ಮಸಾಲೆಗಳನ್ನು ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ಅದಾದ ನಂತರ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಈ ಥರ ಒಂದು ಸರ್ತಿ ಮಸಾಲೆನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಮಸಾಲ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಕಟ್ ಮಾಡಿರ್ತಕ್ಕಂಥ ಪೈನಾಪಲ್ ಸ್ಲೈಸಸ್ನ ಆ್ಯಡ್ ಮಾಡ್ಕೊಳ್ಳುವ. ಸೊ ಎಲ್ಲ ಸ್ಲೈಸಸ್ನ ಈ ಥರ ಹಾಕ್ಕೊಂಡು ನೀಟಾಗಿ ಎಲ್ಲದಕ್ಕೂ ಮಸಾಲೆ ಅಪ್ಲೈ ಆಗೋ ಥರ ಕಲಿಸ್ಬೇಕಾಗಿರುತ್ತೆ ಚೆನ್ನಾಗಿ. ಎಲ್ಲ ಸ್ಲೈಸ್ಗೂ ಕೂಡ ಈ ಥರ ಮಸಾಲ ಅಪ್ಲೈ ಆಗಬೇಕು. ಆವಾಗ ನಿಮಗೆ ತಿನ್ನೋದಕ್ಕೆ ರುಚಿ ರುಚಿಯಾಗಿರುತ್ತೆ. ನೋಡಿ, ಇವಾಗ ಮಸಾಲ ಎಲ್ಲ ಪೈನಾಪಲ್ ಪೀಸಸ್ಗೂ ಕೂಡ ಈಕ್ವಲ್ ಆಗಿ ಅಪ್ಲೈ ಆಗಿದೆ. ಯಾವ ಥರ ಕಾಣಿಸ್ತಾ ಇದೆ ನೋಡಿ ಇವಾಗ.
ನೀಟಾಗಿ ಮಸಾಲ ಅಪ್ಲೈ ಆಗಿಬಿಟ್ಟಿದೆ. ಇವಾಗ ಇದನ್ನು ಇವಾಗ ಮೂವತ್ತು ನಿಮಿಷಗಳ ಕಾಲ ಇಲ್ಲಾಂದರೆ ಒಂದು ಗಂಟೆಗಳ ಕಾಲ ಬಾಕ್ಸ್ನ ಮುಚ್ಚಿಬಿಟ್ಟು ಹಾಗೆ ಇಡಬೇಕಾಗಿರುತ್ತೆ. ಅದಾದ ನಂತರ ಇದನ್ನು ಗ್ರಿಲ್ ಮಾಡ್ಕೊಳ್ಳುವ. ಸೊ ಬನ್ನಿ, ಮ್ಯಾರಿನೇಷನ್ ಆದಮೇಲೆ ಮತ್ತೆ ಸಿಗ್ತೀನಂತೆ ನಿಮಗೆ. ನೋಡಿ, ಇವಾಗ ಪೈನಾಪಲ್ಲು ಆಲ್ಮೋಸ್ಟ್ ಒಂದು ಗಂಟೆಗಳ ಕಾಲ ಸಖತ್ತಾಗಿ ಮ್ಯಾರಿನೇಟ್ ಆಗಿದೆ. ಯಾವ ಥರ ಕಾಣಿಸ್ತಿದೆ ನೋಡಿ, ಕ್ರೇಜಿಯಾಗಿ ಕಾಣಿಸ್ತಾ ಉಂಟು ಮಾತ್ರ, ಸೂಪರಾಗಿದೆ. ಇವಾಗ ಇದನ್ನು ಗ್ರಿಲ್ ಯಾವ ಥರ ಮಾಡೋದು ಅಂತ ನೋಡುವ ಬನ್ನಿ. ನಾನು ಗ್ರಿಲ್ ಮಾಡೋದಕ್ಕೆ ಅಂತ ಪ್ಯಾನ್ನ ಇಟ್ಕೊಂಡಿದ್ದೀನಿ ಬಿಸಿಗೆ. ಈ ಪ್ಯಾನ್ಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಬಿಟ್ಟು ಅದಾದ ನಂತರ ಪೈನಾಪಲ್ ಪೀಸ್ನ ಅಲ್ಲಿಡಬೇಕಾಗಿರುತ್ತೆ. ನಾನು ತುಪ್ಪ ತೊಗೊಂಡಿದ್ದೀನಿ, ಏನಕ್ಕಂದರೆ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗುತ್ತೆ ಅಂದ್ಬಿಟ್ಟು. ಸೊ ಈ ಥರ ತುಪ್ಪ ಅಥವಾ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಬೇಕು. ಇವಾಗ ನೋಡಿ, ನೀಟಾಗಿ ಎಲ್ಲ ಕಡೆಗೂ ಕೂಡ ತುಪ್ಪನ ಅಪ್ಲೈ ಮಾಡಿದ್ದೀನಿ. ಇವಾಗ ಇದ್ರ ಮೇಲೆ ಪೈನಾಪಲ್ ಪೀಸಸ್ನ ಇಡಬೇಕಾಗಿರುತ್ತೆ. ನೀವು ಈ ಥರ ಪೈನಾಪಲ್ ಪೀಸಸ್ನ ಇಡ್ತಾ ಹೋಗಬೇಕಾಗಿರುತ್ತೆ. ನಾನು ಗ್ರಿಲ್ ಪ್ಯಾನ್ ತೊಗೊಂಡಿದ್ದೀನಿ, ನೀವು ಬೇರೆ ಯಾವ ಪ್ಯಾನ್ ಇದ್ದರೂ ಕೂಡ ಅದರಲ್ಲೂ ಮಾಡ್ಬೋದಾಗಿರುತ್ತೆ. ಗ್ರಿಲ್ ಪ್ಯಾನೇ ಬೇಕು ಅಂತ ಏನು ನೆಸೆಸಿಟಿ ಇರಲ್ಲ. ನೋಡಿ, ಈ ಥರ ನೀಟಾಗಿ ಗ್ರಿಲ್ ಪ್ಯಾನಲ್ಲಿ ಪೈನಾಪಲ್ನ ಇಟ್ಕೋಬೇಕಾಗಿರುತ್ತೆ. ಇವಾಗ ಇಟ್ಟ ತಕ್ಷಣ ಇದ್ರ ಮೇಲೆ ಸ್ವಲ್ಪ ತುಪ್ಪನ ಅಪ್ಲೈ ಮಾಡಬೇಕಾಗಿರುತ್ತೆ. ಈ ಥರ ಹಿಂಗೆ ತುಪ್ಪ ಅಪ್ಲೈ ಮಾಡ್ಕೊಳ್ಳಿ, ನಿಮ್ಗೆ ಅವಾಗ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಪೈನಾಪಲ್ಲು ಏನು ಚೆನ್ನಾಗಿ ಕುಕ್ ಆಗ್ತಾ ಇದೆ ಕೆಳಗಡೆಯಿಂದ ಎಲ್ಲ ನೋಡ್ಬೋದು. ಕೆಳಗಡೆ ಎಲ್ಲ ನೊರೆ ಯಾವ ಥರ ಬರ್ತಾ ಉಂಟು ಅಂತ ನೋಡಿ, ಹೆಂಗೆ ಕಾಣಿಸ್ತಾ ಇದೆ, ಮಸ್ತಾಗಿ ಕಾಣಿಸ್ತಾ ಉಂಟು ಪ್ಯಾನಲ್ಲಿ. ಇವಾಗ ಕೆಳಗಡೆಯಿಂದ ನೀಟಾಗಿ ಪೈನಾಪಲ್ ಗ್ರಿಲ್ ಆಗ್ತಾ ಉಂಟು ಅಂದ್ಕೊಳ್ಳಿ. ಇವಾಗ ಇದನ್ನು ಒಂದೊಂದಾಗಿ ತಿರುಗಿಸ್ಬಿಟ್ಟು ಈ ಕಡೆ ಭಾಗ ಕೂಡ ಬೇಯಿಸ್ಕೋಬೇಕಾಗಿರುತ್ತೆ. ನೋಡಿ, ಈ ಥರ ತಿರುಗಿಸ್ಬಿಟ್ಟು ಆ ಕಡೆ ಭಾಗನೂ ಕೂಡ ಬೇಯಿಸ್ಕೋಬೇಕಾಗಿರುತ್ತೆ. ಇಲ್ಲಿ ನೋಡಿ, ಈ ಕಡೆ ಭಾಗ ಹೆಂಗಾಗಿದೆ ಇವಾಗ ಬೆಂದ್ಬಿಟ್ಟು ಕಲರ್ ಚೇಂಜ್ ಆಗಿದೆ ನೋಡಿ. ಇದೇ ಥರ ಎಲ್ಲ ಪೈನಾಪಲ್ನ ಕೂಡ ನೀವು ತಿರುಗಿಸ್ಬಿಟ್ಟು ಹಾಕೋಬೇಕಾಗಿರುತ್ತೆ. ನೋಡಿ, ಬೆಂದ್ಬಿಟ್ಟು ಯಾವ ಥರ ಕಾಣಿಸ್ತಾ ಉಂಟು ನೋಡಿ. ಇವಾಗ ಎಲ್ಲನೂ ಈ ಕಡೆಗೆ ತಿರುಗಿಸಿದ್ದೀನಿ. ಇದಾದ ನಂತರ ಮತ್ತೆ ಎಲ್ಲದಕ್ಕೂ ಒಂದ್ಸರ್ತಿ ತುಪ್ಪ ಅಪ್ಲೈ ಮಾಡ್ಕೋಬೇಕಾಗಿರುತ್ತೆ. ಈ ಥರ ನೀಟಾಗಿ ಮತ್ತೆ ಒಂದ್ಸರ್ತಿ ತುಪ್ಪ ಈ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳಿ.
ಇದೇ ಥರ ನೀವು ಎಲ್ಲ ಪೈನಾಪಲ್ಗೂ ಅಪ್ಲೈ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಕೆಳಗಡೆಗೆ. ಇವಾಗ ಮತ್ತೆ ಆ ಸೈಡ್ನ ತಿರುಗಿಸ್ಬಿಟ್ಟು ಇನ್ನೊಂದು ಸರ್ತಿ ಬೇಯಿಸ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ಯಾವ ಥರ ಬೆಂದಿದೆ ಪೈನಾಪಲ್ ಅಂತ, ಸಖತ್ತಾಗಿ ಬೆಂದ್ಬಿಟ್ಟಿದೆ, ಮಸ್ತಾಗಿ ಕಾಣಿಸ್ತಾ ಉಂಟು. ಇವಾಗ ನೋಡಿ, ಆಲ್ಮೋಸ್ಟ್ ಪೈನಾಪಲ್ಲು ಸಖತ್ತಾಗಿನೇ ಬೆಂದ್ಬಿಟ್ಟಿದೆ ಅಂದ್ಕೊಳ್ಳಿ. ಸೊ ಇದನ್ನು ಇವಾಗ ಸರ್ವಿಂಗ್ ಪ್ಲೇಟಿಗೆ ತೆಗೆದ್ಬಿಟ್ಟು ನಿಮಗೆ ಸಿಗ್ತೀನಂತೆ, ಬನ್ನಿ. ಮತ್ತೆ ನೋಡಿ, ಅದ್ಭುತವಾದಂಥ ಪೈನಾಪಲ್ ಗ್ರಿಲ್ ತಿನ್ನೋದಕ್ಕೆ ರೆಡಿ ಆಗಿದೆ ಅಂದ್ಕೊಳ್ಳಿ. ನೋಡಿ, ಏನು ಸಖತ್ತಾಗಿ ಟೆಕ್ಸ್ಚರ್ ಬಂದಿದೆ ಗ್ರಿಲ್ದು, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಉಂಟು ಮಾತ್ರ, ಮಸ್ತಾಗಿರುತ್ತೆ. ಈ ಥರ ಒಂದು ರೆಸಿಪಿನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ತುಂಬಾ ತುಂಬ ಖುಷಿಪಟ್ಟು ತಿಂತಾರೆ ಅಂದ್ಕೊಳ್ಳಿ. ಈ ಒಂದು ಗ್ರಿಲ್ ಜೊತೆಗೆ ನೀವು ಟೊಮ್ಯಾಟೊ ಕೆಚಪ್ ಆಗಲಿ ಅಥವಾ ಮೇಯೋನೈಸ್ ಆಗಲಿ ಯಾವುದಾದ್ರೂ ಹಾಕ್ಕೊಂಡು ತಿನ್ಬೋದು. ಇಲ್ಲ ಅನ್ನೋದಾದರೆ ಗ್ರೀನ್ ಮಿಂಟ್ ಚಟ್ನಿ ಕೂಡ ಮಾಡಿಕೊಂಡು ತಿನ್ಬೋದಾಗಿರುತ್ತೆ. ಸೊ ಈ ಒಂದು ಅದ್ಭುತವಾದಂಥ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಮತ್ತೆ ಮುಂದಿನ ಮತ್ತೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೂ eat healthy, stay safe, bye for now.